ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮನೆಯಲ್ಲಿ ಕಾಣಿಸ್ತಾ ಇರೋದಿಲ್ಲ, ಎಲ್ಲರೂ ಕೂಡ ಹುಡುಕ್ತಾ ಇರ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟೊತ್ತಾಯಿತು, ಇನ್ನು ಎದ್ದು ಒಬ್ಬರಿಗೆ ಕಾಫಿ ತಿಂಡಿ ಏನು ಕೊಡಬೇಕು ಅಂತ ಗೊತ್ತಾಗಲ್ವಾ ಹೇಗೆ? ಬರ್ತಾ ಬರ್ತಾ ಮನೆ ಯಜಮಾಂತಿ ಆಗ್ತಾ ಇದ್ದಾಳೆ ಅನಿಸುತ್ತೆ ಅಂತ ಹೇಳಿದಾಗ, ಅಯ್ಯೋ ಸುಮ್ಮನಿರೆ, ಏನೋ ಕೆಲಸ ಇರುತ್ತೆ ಅನಿಸುತ್ತೆ, ಹೋಗಿದ್ದಾಳೆ. ಓ ಸೂರ್ಯ ಫೋನ್ ಮಾಡು ಅಂತ ಹೇಳಿ ಹೇಳ್ತಾರೆ. ಅಪ್ಪ ನಾನು ಬೆಳಗ್ಗೆಯಿಂದನೂ ಹುಡುಕ್ತೆ, ಫೋನು ಮಾಡಿದೆ, ಮಾರ್ಕೆಟ್ಗೆ ಏನಾದರೂ ಹೋಗಿದ್ದಾಳಾ ಅಂತ ಅಂದ್ಕೊಂಡು ಸುಮ್ಮನಾದೆ, ಆದರೆ ಅವಳ ಫೋನ್ ಇಷ್ಟೊತ್ತವರೆಗೂ ಸ್ವಿಚ್ ಆಫೇ ಬರ್ತಾ ಇದೆ ಕಣಪ್ಪ ಅಂತ ಹೇಳಿದಾಗ, ಅದಕ್ಕೆ ಹಾಗೆಲ್ಲ ಹೇಳ್ದೆ ಕೇಳದೆ ಎಲ್ಲೂ ಹೋಗೋದಿಲ್ವಲ್ಲ, ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಂ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾಳೆ ಫೋನು, ಯಾಕೆಂದರೆ ಫೋನ್ ಆನಲ್ಲಿತ್ತು ಅಂತಂದರೆ ನಾವೆಲ್ಲರೂ ಫೋನ್ ಮಾಡಿ ಮನೆ ಕೆಲಸ ಯಾರು ಮಾಡ್ತಾರೆ ಬಾ ಅಂತ ಹೇಳಿ ಕರಿತೀವಿ ನೋಡು, ಅದಕ್ಕೆ ಅವಳು ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಫೋನ್ನ ಸ್ವಿಚ್ ಆಫ್ ಮಾಡ್ಕೊಂಡು ಇಟ್ಕೊಂಡಿದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಏಯ್ ಸೂರ್ಯ, ಯಾಕೋ ಏನಾಯಿತು, ಏನಾದರೂ ನಿನ್ನೆ ಸಮಸ್ಯೆನೇನೋ ಅಂತ ಹೇಳಿದಾಗ, ಅದು ಅಂಥದ್ದೇನೂ ಆಗಿಲ್ಲಪ್ಪ, ಚೆನ್ನಾಗೇ ಇದ್ಲು ಅಂತ ಹೇಳಿ ಹೇಳ್ತಾರೆ. ಚೆನ್ನಾಗೇ ಇದ್ಲು, ಇವಾಗೇನಾಯಿತು ಅಂತ ಹೇಳಿದಾಗ, ಯಾಕಪ್ಪ ಮರ್ತೋಗ್ಬಿಡ್ತಾ, ನಿನ್ನೆ ನಿನ್ನ ಫ್ರೆಂಡ್ ಬಂದಾಗ ನಿಮ್ಮ ಅಣ್ಣನ ಮದುವೆ ಇದೆ, ನೀನು ಪೋಟ ಆಗ್ಬಿಡು, ಮದುವೆ ಆದಮೇಲೆ ವೈವಾಹಿಕ ಜೀವನದ ದಾರಿ ತಪ್ಪಿಡುತ್ತೆ, ನಾನು ಅನುಭವಿಸ್ತಾ ಇದ್ದೀನಿ ಅಂತ ಹೇಳ್ದೆ ತಾನೇ, ಅದಕ್ಕೆ ಅದಕ್ಕೆ ಆ ಹೂವಮ್ಮ ಮನೆ ಬಿಟ್ಟು ಹೋಗಿರೋದು ಅಂತ ಹೇಳಿ ಹೇಳ್ತಾಳೆ. ಸೂರ್ಯಂಗಾಗ ಫ್ಲ್ಯಾಶ್ ಆಗಿಬಿಡುತ್ತೆ. ಅವರಪ್ಪ ಬೈತಾ ಇರ್ತಾರೆ, ಅಲ್ಲ ಕಣೋ, ಪ್ರತಿದಿನ ಅವಳು ಯಾರು ಎಷ್ಟೇ ಅವಮಾನ ಮಾಡಿದ್ರು ಎಲ್ಲನೂ ಕೂಡ ಸಹಿಸ್ಕೊಂಡಿದ್ಲು, ಯಾಕೇಳು ನೀನು ಅವಳ ಜೊತೆಗಿದೆಯಾ ಅಂತ ಹೇಳಿ. ಅಂಥದ್ರಲ್ಲಿ ನಿನ್ನ ಅತಿ ಹೆಚ್ಚಾಗಿ ಪ್ರೀತಿಸೋರು ನಿನ್ನನ್ನೇ ಅವಲಂಬಿಸಿರೋರನ್ನ ನೀನೇನಾದರೂ ಅಂತ ಅಂದಾಗ ಅವ್ರು ಹೇಗೋ ಅದನ್ನೆಲ್ಲ ಸಹಿಸ್ಕೋತಾರೆ. ಹಾಂ ಹಾಗೇಳಿ ಮತ್ತೆ ಈ ಊರವ್ರಿಗೆಲ್ರಿಗೂ ಮಾತಾಡೋದಕ್ಕೂ ಮುಂಚೆ ಹಾಗಿರಬೇಕು ಹೀಗಿರಬೇಕು ಅಂತ ಬುದ್ಧಿ ಹೇಳ್ತಾನಲ್ಲ, ಇವತ್ತು ಅವನ ಹೆಂಡತಿ ಹತ್ರ ಮಾತಾಡಬೇಕಿದ್ರೆ ತಿಳುವಳಿಕೆ ಇರಬೇಕಾಗಿತ್ತು ಅಂತ ಹೇಳಿ ಹೇಳ್ತಾನೆ. ನೋಡು, ಅವಳು ತವ್ರ ಮನೆಗೇನಾದರೂ ಹೋಗಿದ್ದಾಳ ಏನೋ, ಫೋನ್ ಮಾಡು ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯ ಹೌದು ಕಣೋ ಬೇಗ ಮಾಡು ಅಂತ ಹೇಳಿ ರವಿ ಕೂಡ ಹೇಳ್ತಾನೆ, ಫೋನ್ ಮಾಡ್ತಾನೆ. ಹಲೋ ಹೇಳಿ ಬಾಬಾ ಅಂತ ಹೇಳ್ತಾಳೆ. ಆಗ ಏನಮ್ಮ ಹೇಳೋದು, ನಿಮ್ಮ ಅಕ್ಕ ಫೋನ್ಗಳನ್ನೆಲ್ಲ ಸ್ವಿಚ್ ಆಫ್ಗಳು ಮಾಡ್ಕೊಂಡು ಬಂದು ಮನೆ ಒಳಗಡೆ ಕೂತ್ಕೊಂಡ್ಬಿಟ್ರೆ ನಮಗಿಲ್ಲಿ ಎಷ್ಟು ಟೆನ್ಷನ್ ಆಗೋದು ಗೊತ್ತಾ, ಮನೆಯವರೆಲ್ಲ ಎಷ್ಟು ಭಯ ಪಡ್ಕೊಂಡು ಹುಡುಕ್ತಾ ಇದ್ದೀವಿ ಗೊತ್ತಾ, ಮೊದಲು ಕೊಡಮ್ಮ ಅವಳು ಫೋನು ಅಂತ ಹೇಳ್ತಾರೆ. ಬಾಬಾ ಅಕ್ಕ ಇಲ್ಲಿ ಇಲ್ಲ, ಸುಮ್ಮನೆ ನಾಟಕಗಳ ಕತೆಗಳನ್ನೆಲ್ಲ ಹೇಳಬೇಡ ಅಂತ ಹೇಳು, ನನಗೆ ಆಮೇಲೆ ಕೋಪ ಬಂದರೆ ಗೊತ್ತು ತಾನೆ, ಮೊದಲು ಫೋನ್ ಕೊಡಮ್ಮ ಅಂತ ಹೇಳಿದಾಗ, ಬಾಬಾ ನೀವೇನು ಹೇಳ್ತಾ ಇದ್ದೀರಾ, ನಿಜವಾಗ್ಲೂ ಅಕ್ಕ ನಮ್ಮ ಮನೆಯಲ್ಲಿ ಇಲ್ಲ, ನಮ್ಮ ಮನೆಗೂ ಬಂದಿಲ್ಲ ಅಂತ ಹೇಳಿ ಹೇಳ್ತಾರೆ. ಸೂರ್ಯಂಗೆ ತುಂಬಾ ಶಾಕ್ ಆಗಿ ಹೋಗ್ಬಿಡುತ್ತೆ. ಏನಮ್ಮ ಕನಕ, ಏನು ಹಿಂಗೆ ಹೇಳ್ತಾ ಇದೆಯಾ, ನಿಜ ಹೇಳಮ್ಮ, ಆಟಗಳು ಆಡಿಸ್ಬೇಡ, ಆಮೇಲೆ ನನಗೆ ಎದೆ ಈಗಲೇ ನಿಂತೋಗ್ಬಿಟ್ಟಿದೆ ಅಂತ ಹೇಳಿದಾಗ, ನಿಜವಾಗ್ಲೂ ಅಕ್ಕ ಬಂದಿಲ್ಲ ಬಾಬಾ, ಯಾಕೆ ಬಾಬಾ ಏನಾಯಿತು ಅಂತ ಹೇಳಿದಾಗ, ಬೆಳಗ್ಗೆಯಿಂದ ಎಲ್ಲರೂ ಹುಡುಕ್ತಾ ಇದ್ದೀವಮ್ಮ, ಆದರೆ ಮೀನಾ ಎಲ್ಲೂ ಕಾಣಿಸ್ತಾ ಇಲ್ಲ, ಫೋನು ಸ್ವಿಚ್ ಆಫ್ ಆಗಿದೆ ಅಂತ ಹೇಳಿದಾಗ, ಅಯ್ಯೋ ಈಗ ಏನು ಬಾಬಾ ಮಾಡೋದು, ಊರಲ್ಲಿ ಆ ಬಡ್ಡಿ ಮಾದೇಶ ಬೇರೆ ಬಂದಿದ್ದಾನೆ ಅಂತ ಸುದ್ದಿ ಇದೆ, ಅವನೇ ಏನಾದರೂ ಅಂತ ಹೇಳಿ ಹೇಳಿದಾಗ ಸೂರ್ಯಂಗೆ ತುಂಬಾ ಬೇಜಾರಾಗ್ಬಿಡುತ್ತೆ, ಕಣ್ಣೀರು ಹಾಕೊಂಡು ಹುಡುಕ್ತಾ ಇರ್ತಾನೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.